ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಗೃಹಲಕ್ಷ್ಮಿ ಅಪ್ಡೇಟ್ ಹಾಗೂ ಅನ್ನಭಾಗ್ಯದ ಅಪ್ಡೇಟ್ ಅನ್ನ ಹೊಸ ಒಂದು ಅಪ್ಡೇಟ್ಗಳು ಬಂದಿದೆ. ಏನೊಂದು ಅಪ್ಡೇಟ್ ಬಂದಿದೆ, ಇನ್ನೂ ಕೂಡ ಯಾಕೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಎಷ್ಟೊಂದ್ ಜನ ಸಾಕಷ್ಟು ಯೋಚನೆ ಮಾಡ್ತಿರ್ತಾರೆ. ಅಕ್ಕ ಪಕ್ಕ ಇರೋರ್ನೆಲ್ಲ ಕೇಳಿರ್ತಾರೆ, ಗೊತ್ತಿರೋರ್ನ. ಬಟ್ ಈ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನಿಮ್ಗೆ ತಿಳ್ಸೋಕ್ ಬಂದಿದ್ದೀನಿ. ಯಾರಿನ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಬೇಡ. ವಿಡಿಯೋನ ಸಂಪೂರ್ಣವಾಗಿ ಕೊನೆಗಂಟ ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಂದು ಇನ್ಫಾರ್ಮೇಶನ್ ಆದ್ರೂ ನೀವು ತಿಳ್ಕೊತೀರಾ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕಡೆಗಂಟ ನೋಡಕ್ಕೆ ಪ್ರಯತ್ನ ಪಡಿ ಫ್ರೆಂಡ್ಸ್. ಈಗ ನಾನು ಹೇಳ್ತಾ ಇದ್ದೀನಿ, ಏನೊಂದು ಅಪ್ಡೇಟ್ ಬಂದಿದೆಯಪ್ಪ ಅಂದ್ರೆ, ಈ ಒಂದು BPL card ದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ತಗೊಂಡ್ಬಂದಿದ್ದಾರೆ ಸರ್ಕಾರದಿಂದ. ಏನಪ್ಪಾ ಒಂದು ಗುಡ್ ನ್ಯೂಸ್ ಅಂತ ಹೇಳ್ತೀನಿ ಈಗ. ಅದಕ್ಕೂ ಮುಂಚೆ ಅಕ್ಕಿ ಹಣ ಬಂದಿಲ್ಲ ಅಂತ ತುಂಬಾ ಜನ ಯೋಚನೆ ಮಾಡ್ತಿರ್ತಾರೆ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ. ಈ ಒಂದು ಅಕ್ಕಿ ಹಣ ಯಾಕೆ ಬಂದಿಲ್ಲಪ್ಪ ಅಂದ್ರೆ, ಈ ಒಂದು ಅಕ್ಕಿ ಹಣ ಬಂದಿಲ್ದಿರೋದಕ್ಕೆ ಕಾರಣನ ಈ ಒಂದು ಆಹಾರ ಇಲಾಖೆಯವರೇ ತಿಳಿಸಿದ್ದಾರೆ. ಹೌದು, ಟೋಟಲ್ 1 ಕೋಟಿ ಚಿಲ್ಲರೆ BPL ಕಾರ್ಡ್ದಾರರು ಹಾಗೂ APL card ಈ ಒಂದು ಕಾರ್ಡ್ದಾರರು ಇದ್ದಾರೆ. ಅಂತವ್ರು ರೇಷನ್ ಕಾರ್ಡ್ ಹೊಂದಿರೋರು ಒಟ್ಟು 1 ಕೋಟಿ ಚಿಲ್ಲರೆ ಜನ ಇದ್ದಾರೆ. ಅದರಲ್ಲಿ ನಾವು 70 ಲಕ್ಷ ಜನಕ್ಕೆ ಮಾತ್ರ ನಾವು ಅಕ್ಕಿ ಹಣನ ಹಾಕಿದೀವಿ ಜನವರಿ ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಜನವರಿ ತಿಂಗಳದ ಅಕ್ಕಿ ಹಣನ ಬರೀ 1 ಕೋಟಿಲಿ 70 ಲಕ್ಷ ಜನಕ್ಕೆ ಮಾತ್ರ ಹಾಕಿದಾರಂತೆ. ಇನ್ನ ಮಿಕ್ಕದಂತ 30 ಲಕ್ಷ ಚಿಲ್ಲರೆ ಜನಕ್ಕೆ ಇನ್ನೂ ಕೂಡ ಅಕ್ಕಿ ಹಣನ ಜನವರಿ ತಿಂಗಳದು ಹಾಕಿಲ್ಲ, ಫೆಬ್ರವರಿದು ಕೂಡ ಬಂದಿಲ್ಲ. ಇನ್ನು ಮಾರ್ಚ್ ಆಗ್ತಾ ಇದೆ, ಫೆಬ್ರವರಿದು ಕೂಡ ಬರ್ಬೇಕು. ಗೊತ್ತಿಲ್ಲ ಏನಪ್ಪ ಕಾರಣ ಅಂದ್ರೆ, ನೀವೇನಾದ್ರೂ ಅಪ್ಡೇಟ್ ಮಾಡ್ಸಿಲ್ಲ ಅಥವಾ ಏನೋ ಒಂದು ನಿಮ್ ಕಡೆಯಿಂದ ಏನಾರ ಸಮಸ್ಯೆ ಆಗಿದ್ಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ಈ ಮೊದ್ಲು ಅಕ್ಕಿ ಹಣ ಬಂದಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಏನೊಂದು ಅಕ್ಕಿ ಹಣ ಹಾಕ್ತೀರ ಅದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದ್ರೆ ಇಲ್ಲಿ ನಿಜವಾಗ್ಲೂ ಸಮಸ್ಯೆ ಆಗಿರೋದು ಎಲ್ಲಿ ಅಂದ್ರೆ, ಈ ಒಂದು ಆಹಾರ ಇಲಾಖೆಯ ಒಂದು ಟೆಕ್ನಿಕಲ್ ಎರರ್ ಇಂದ 40 ಲಕ್ಷ ಜನ, ಅಂದ್ರೆ 30 ಲಕ್ಷ ಮೇಲೆ 30 ಲಕ್ಷ ಚಿಲ್ಲರೆ, ಒಟ್ಟು 40 ಲಕ್ಷ ಜನಕ್ಕೆ ಇನ್ನೂ ಕೂಡ ಹಣನ ನಾವು ಹಾಕಿಲ್ಲ ಅಂತ ಆಹಾರ ಇಲಾಖೆಯಿಂದನೇ ಒಂದು ಸ್ಪಷ್ಟವಾದ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಿಷ್ಟು ಇನ್ನೂ ಅಕ್ಕಿ ದುಡ್ಡು ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಒಂದು ನಿಮ್ಗೆ ಒಂದು ಇದು ಸಿಕ್ಕಿದೆ. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ ಸ್ವಲ್ಪ ಕಾಯ್ಬೇಕು. ಈ ಒಂದು ಮಾರ್ಚ್ 31ರೊಳಗೆ ಅಕ್ಕಿ ಹಣನ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಬ್ಬೊಬ್ರಿಗೆ ಅಕ್ಕಿ ಹಣ ಈಗಾಗ್ಲೇ ಬಂದಿದೆ. ಅಂತವ್ರು ಈ ಒಂದು 70 ಲಕ್ಷ ಜನ ಯಾರು ಇದ್ದಾರೆ ಅಂತವ್ರಿಗೆ ಸೇರ್ಕೊಂಡಿರ್ತಾರೆ, ಅದ್ರೊಳಗಿರ್ತಾರೆ ಅವರು. ನಿಮ್ಗೆ ಬಂದಿಲ್ಲ ಅಂದ್ರೆ ಈ ಒಂದು 40 ಲಕ್ಷದ ಲಿಸ್ಟ್ ಅಲ್ಲಿ ನೀವು ಕೂಡ ಇದ್ದೀರಾ ಅಂತ ನೀವು ಹೆದರ್ಕೋಬೇಡಿ, ಖಂಡಿತವಾಗ್ಲೂ ಬರುತ್ತೆ. ಇದು ಆಹಾರ ಇಲಾಖೆಯಿಂದನೇ ಒಂದು ಟೆಕ್ನಿಕಲ್ ಎರರ್ ಇಂದ ಆಗಿದೆ ಅಂತ ಹೇಳಿದ್ದಾರೆ.
ಇನ್ನು ರೇಷನ್ ಕಾರ್ಡು BPL ಕಾರ್ಡ್ದಾರರಿಗೆ ಏನಪ್ಪಾ ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ, ಇದೇ ಏಪ್ರಿಲ್ 1ನೇ ತಾರೀಕಿಂದ ಹೊಸದಾಗಿ ರೇಷನ್ ಕಾರ್ಡ್ ಅನ್ನ ಮಾಡಿಸೋರ್ಗೆ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ತೀವಿ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತ ಹೇಳಿದ್ದಾರೆ. ಈ ಒಂದು 1ನೇ ತಾರೀಕು ಏಪ್ರಿಲ್ ಇಂದನೇ ಈ ಒಂದು ನ್ಯೂ ರೇಷನ್ ಕಾರ್ಡ್ ಅನ್ನ ನಾವು ಈಗಾಗಲೇ ನ್ಯೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಅನ್ನ ಬಿಡುಗಡೆ ಮಾಡ್ತೀವಿ, ಅವತ್ತಿಂದ ಹಾಕ್ಬೋದು, ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರೆ, ಇದಕ್ಕೆ ಏನಪ್ಪ ಬೇಕು ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಹಾಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಯಾರ್ದು ಬೇಕು ಅಂದ್ರೆ ಮೇಯ್ನು ಯಾರ್ದು ಈಗ ಮೇಯ್ನು ರೇಷನ್ ಕಾರ್ಡ್ ಅಲ್ಲಿ ಮಹಿಳೆಯರದೇ ಆಗಿರುತ್ತೆ. ಅವರ ಒಂದು ಯಾರು ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಎಡ್ಡಿರ್ತಾರೆ ಅವರ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಆ ಇನ್ಕಮ್ ಸರ್ಟಿಫಿಕೇಟು ಲಿಮಿಟ್ ಇದೆ, ಆ ಒಂದು ಲಿಮಿಟ್ ಒಳಗಡೆ ಇರಬೇಕು ಆದಾಯ. ಇನ್ನು ಆಧಾರ್ ಕಾರ್ಡು ನೀವು ಯಾರು ಈ ಒಂದು ರೇಷನ್ ಕಾರ್ಡ್ ಮಾಡಿಸ್ತೀರಾ, ಅಲ್ಲೆಲ್ಲ ಆ ಒಂದು ರೇಷನ್ ಕಾರ್ಡ್ಗೆ ಯಾರೆಲ್ಲ ಸೇರ್ಕೋಬೇಕು ಅಂತಿದ್ದಾರೆ ಅವ್ರದ್ದೆಲ್ಲಾರ್ದು ಕೂಡ ಒಂದು ಆಧಾರ್ ಕಾರ್ಡು ಬೇಕಾಗುತ್ತೆ ಈ ಒಂದು ಹೊಸ ರೇಷನ್ ಕಾರ್ಡ್ ಮಾಡಿಸೋಕೆ. ಇಲ್ಲಿ ಇವಾಗ ಒಂದು ನಿಮ್ಗೆ ಒಂದು ಪ್ರಶ್ನೆ ಬರುತ್ತೆ, ಒಂದೇ ಮನೆಯಲ್ಲಿ ಅತ್ತೆ ಸೊಸೆ ಎಲ್ಲಾರು ಇರ್ತಾರೆ, ಒಂದೇ ಒಂದು ಗೃಹಲಕ್ಷ್ಮಿ ಹಣ ಬರ್ತಾ ಇರುತ್ತೆ, ಬರ್ತಿತ್ತು ಇಲ್ಲಿ ಗಂಟ. ನೀವು ಕೇಳ್ಬೋದು, ಈಗ ಅತ್ತೆ ಮಾವಂದೇ ಬೇರೆ ರೇಷನ್ ಕಾರ್ಡು, ನಮ್ದೇ ಒಂದು ಬೇರೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ನಾವು ಕೂಡ ಗೃಹಲಕ್ಷ್ಮಿಗೆ ಅರ್ಜಿಯನ್ನ ಹಾಕ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಒಂದು ಅತ್ತೆ ಹೆಸರಲ್ಲಿ ರೇಷನ್ ಕಾರ್ಡ್ ಇದ್ರೆ ನೀವು ಆ ಕಾರ್ಡ್ ಇಂದ ನಿಮ್ಮ ಹೆಸರನ್ನ ಡಿಲೀಟ್ ಮಾಡಿಸ್ಕೊಂಡು ನೀವು ಹೊಸದಾಗಿ ಒಂದು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೋಬೇಕಾಗುತ್ತೆ. ಆದ್ರೆ ಇಲ್ಲಿ ಏನಾಗಿದ್ಯಪ್ಪ ಅಂದ್ರೆ ಒಂದು ಸಮಸ್ಯೆ, ಈಗಾಗ್ಲೇ 8-9 ತಿಂಗಳ ಹಿಂದೆ ಹಾಕ್ತವ್ರಂತ ರೇಷನ್ ಕಾರ್ಡು, 8-9 ತಿಂಗಳು ಹಿಂದೆ ಹಾಕಿರುವಂತ ಹೊಸ ನ್ಯೂ ರೇಷನ್ ಕಾರ್ಡ್ ಅನ್ನ ಈಗ ಫೆಬ್ರವರಿ ಜನವರಿ ತಿಂಗಳಲ್ಲಿ ಇಶ್ಯೂ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ಇನ್ ಕೇಸ್ ನೀವೇನಾದ್ರೂ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಹೆಸರನ್ನ ಈಗಾಗ್ಲೇ ಇರೋ ರೇಷನ್ ಕಾರ್ಡ್ ಇಂದ ಹೆಸರನ್ನ ಡಿಲೀಟ್ ಮಾಡಿ ಹೊಸ ರೇಷನ್ ಕಾರ್ಡ್ಗೆ ಈಗ ಅಪ್ಲಿಕೇಶನ್ ಹಾಕಿದ್ರೆ ಅದ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಈ ಕನಿಷ್ಠ ಅಂದ್ರೂ ಒಂದು 3-4 ತಿಂಗಳು ಟೈಮ್ ತಗೊಳುತ್ತೆ ಹೊಸ ರೇಷನ್ ಕಾರ್ಡ್ ಬರೋಕೆ. ಇನ್ನು ಹೊಸ ರೇಷನ್ ಕಾರ್ಡ್ ಬಂದ ತಕ್ಷಣ ನಮಗ್ ಗೃಹಲಕ್ಷ್ಮಿ ಬರುತ್ತೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಗೃಹಲಕ್ಷ್ಮಿಗೆ ನೀವು ಅರ್ಜಿ ಹಾಕಿ ಒಂದ್ ತಿಂಗಳು ತಪ್ಪಿದ್ರೆ 2 ತಿಂಗಳು ಬಿಟ್ಟಾದ್ಮೇಲೆ ನಿಮ್ಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಅದ್ರಲ್ಲೂ ನಿಮ್ಗೆ ಇನ್ನೊಂದು ಡೌಟ್ ಇರ್ಬೋದು, ಈಗ ಹೊಸ ರೇಷನ್ ಕಾರ್ಡು ಬಂತು, ಗೃಹಲಕ್ಷ್ಮಿಗೂ ಅರ್ಜಿ ಹಾಕಿದ್ವಿ, 2 ತಿಂಗಳಾದ್ಮೇಲೆ ಈ ಹಿಂದೆ ಎಲ್ಲಾ ಕಾಸುನು ಅಂದ್ರೆ ಒಂದನೇ ಕಂತಿಂದನೂ ಗೃಹಲಕ್ಷ್ಮಿ ಕೊಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ಕೊಡಲ್ಲ. ನೀವು ಯಾವ ತಿಂಗಳು ಹೊಸದಾಗಿ ಅರ್ಜಿಯನ್ನ ಹಾಕಿರ್ತೀರಾ ಆ ತಿಂಗಳಿಂದ ಬೇಕಾದ್ರೆ ದುಡ್ಡನ್ನ ಕೊಡ್ತಾರೆ. ಯಾವ ತಿಂಗಳು ನಿಮ್ಗೆ ಅರ್ಜಿ ಅಪ್ರೂವ್ ಆಗುತ್ತೆ ಆ ತಿಂಗಳಿಂದ ದುಡ್ಡು ನಿಮ್ಗೆ ಗೃಹಲಕ್ಷ್ಮಿ ಹಣ ಅನ್ನೋದು ಬರ್ತಾ ಹೋಗುತ್ತೆ. ಇದಿಷ್ಟು ರೇಷನ್ ಕಾರ್ಡ್ ಇಂದ ಒಂದು BPL card ಯಾರು ಮಾಡಿಸ್ಬೇಕು ಅಂತಿದ್ದಾರೆ ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಆಗಿತ್ತು. ಇದು ಹೊಸದಾಗಿ ರೇಷನ್ ಕಾರ್ಡ್ ಅನ್ನ ನೀವು ಅಪ್ಲೈ ಅನ್ನ ಮಾಡ್ಬೋದಾಗಿರುತ್ತೆ BPLಗೂ ಕೂಡ. ಇದು ಅಕ್ಕಿ ಹಣ ಅದನ್ನು ನಾನು ತಿಳಿಸಿದ್ದೀನಿ. ಇದಿಷ್ಟು ಇವತ್ತಿನ ಈ ಒಂದು ಇನ್ಫಾರ್ಮೇಶನ್ ಆಗಿತ್ತು. ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದ ಜೊತೆ ಅಂತ ಹೇಳ್ತಾ ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗಿದೆ ಅಂದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.